ಜ್ಯೋತಿ ಬೆಳಗಿತು, ಧರ್ಮದ ಜ್ಯೋತಿ ಬೆಳಗಿತು, ಜ್ಯೋತಿ ಬೆಳಗಿತು, ರೈತರ ಜ್ಯೋತಿ ಬೆಳಗಿತು, ಸಗಗಿತು, ಧರ್ಮದ ಜ್ಯೋತಿ ಬೆಳಗಿತು, ಜ್ಯೋತಿ ಬೆಳಗಿತು.
ಒಂದು ಕಾರ್ಯಕ್ರಮ ಅಲ್ಲಿ ಮುಸ್ಲಿಮರು ಬಹಳ ಇದ್ರ ನಾ ಮುಂದಿನ ಜನ್ಮದಾಗ ಮುಸ್ಲಿಮರಾಗಿ ಹುಟ್ಟೋಗ್ಬೇಕಂತ ನಾವು. ಏನು ವಿಚಿತ್ರ! ಮತ್ತೆ ಹಂದಿ ಹೋಟ್ ಭಾಳ ಇದ್ರೆ ಮುಂದಿನ ಜನ್ಮದಾಗ ನಾ ಹಂದಿ ಹುಟ್ಟಬೇಕನ್ನೋಕೆ ಹೆಸಗಿಲ್ಲ ಅಂತ ಇವರು. ಆದ್ರಿಂದ ಇಂಥ ಹೊಲಸ ರಾಜಕಾರಣ ಏನಿರ್ತೈತಿ, ವಿಚಾರಗಳನ್ನ ತಿಳಿಸ್ಬೇಕು ಜನರಿಗೆ, ಸ್ವಾಭಿಮಾನ ಕಲಿಸ್ಬೇಕು. ಅಂಥ ವಿಚಾರಗಳಾಗಿಲ್ಲ. ನಿಮಗೆ ಹೇಳ್ತೀನಿ, ಈ ದೇಶದ ಎಲ್ಲ ಸಂಪತ್ತಿಗೆ ಮೂಲ ಸೃಷ್ಟಿಕರ್ತರು ಬೇರು ಯಾರು, ಈ ಸಂಪತ್ತಿಗೆ ಮೂಲ ಯಾರು ಅಂದ್ರೆ ರೈತರು.
ಗಂಡ್ಮಕ್ಳು ಈ ಅಕ್ಕಿ ಗೋಧಿ ಕೊಟ್ರು ಅವ್ರು ದುಡಿಯಂಗೆ ಇಲ್ಲ ಗಂಡ್ಮಕ್ಳು ಹೆಣ್ಮಕ್ಳು. ನಮ್ಮ ರೈತರ ಕಷ್ಟ ಹೆಂಗಾಗ್ಯದಪ್ಪ ಅಂದ್ರ ಇವತ್ತು ಒಕ್ಕಲ್ತನ ಮಾಡಾಕ ಬ್ಯಾಸರ ಆಗ್ಬಿಟ್ಟದ ಅವ್ರಿಗೆ. ನೂರಾರು ಎಕರೆ, ನಮ್ದು 120 ಎಕರೆ ಜಮೀನು, ನಾವು 5 ಮಂದಿ ಅಂತವ್ರು ದುಡಿಲಾರ್ದಾರ ಅದಾರ. ಇವತ್ತು ಪರಿಸ್ಥಿತಿ ಲವಣಿ ಹಾಕ್ತಾರ, ಪಾಲಿ ಕೊಡ್ತಾರ. ಈಗ ನಮ್ಮ ಮನ್ಯಾಗ ನಾವು ದುಡಿಯಾಕ ಗಟ್ಟಿದ್ದೇವ ಅಂದ್ರೆ ಮಾತ್ರ ಒಕ್ಕಲ್ತನ ನಡೀತದ. ಅದನ್ನ ಮುಂದಿನ ಜನ್ಮಾಲಿ ಬರ್ಬೇಕು. ಪ್ರತಿಯೊಬ್ಬರ ಮನೆಗೆ ಹೈನ ಕಟ್ಟಬೇಕು, ನಾವು ಹಾಲು ಕುಡಿಬೇಕು. ಏನಿಲ್ಲ, ಈ ಸತ ಹಾಲಿನ ಗಾಡಿ ಕಡೆ ಹಾಲಿನ ಗಾಡಿ ಬರುತ್ತಕನು ಬೀಗರರು ಬರ್ಲಿ ಬೀಜರರು ಬರ್ಲಿ ಯಾರು ಬಂದ್ರು ಅವ್ರಿಗೆ ಹಂಗ ಕುಂದ್ರಿಸ್ತಾರೆ. ಶಿವಣ್ಣಪ್ಪ ಅದನ್ನ ತರಿಸ್ತಾರೆ. ಸ್ವಲ್ಪ ತಡ್ರಿ, ಒಂದು 5 ಮಿನಿಟ್ನಾಗ ಗಾಡಿ ಬರ್ತದ ಅನ್ನಂಗ್ರ ಸ್ವಲ್ಪ ಬಂತ್ರಿ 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 ಅಂತ. ಅವ್ರ ಮನ್ಯಾಗ ಒಂದು ಆಡನೂ ಇರಂಗಿಲ್ಲ, ಒಂದು ದನನೂ ಇರಂಗಿಲ್ಲ, ಕುರಿ ಮರಿನೂ ಇರಂಗಿಲ್ಲ. ಅವ್ರಿಗೆ ಹಾಲಿಲ್ಲಾರ ಪರಿಸ್ಥಿತಿ ನಾವು ರೈತ
ಇಲ್ಲ. ರೈತನಿಗೆ ಏನ್ ಬೇಕಾಗೈತೆ ಅಂತಂದ್ರೆ ಸುಮಾರು ಒಂದು 8 ತಾಸು ಕರೆಕ್ಟಾಗಿ ಕರೆಂಟ್ ಕೊಡಬೇಕು, ವಿದ್ಯುತ್ ಕೊಡಬೇಕು. ಮತ್ತೆ ಅವರಿಗೆ ಬಿತ್ತಲಿಕ್ಕೆ ಬೀಜವನ್ನ ಫ್ರೀಯಾಗಿ ಕೊಡುವಂಥ ವ್ಯವಸ್ಥೆ ಆಗಬೇಕು. ಮತ್ತು ರೈತರ ಮಕ್ಕಳಿಗೆ ಆರೋಗ್ಯ ಮತ್ತು ಶಿಕ್ಷಣವನ್ನ ಉಚಿತವಾಗಿ ಕೊಡಬೇಕು. ಇಂಥ ಒಂದು ವ್ಯವಸ್ಥೆ ಆತಂತಂದ್ರೆ ನಮ್ಮ ರೈತ ಕುಲ ಉದ್ಧಾರ ಆಗುತ್ತಾ, ನಾವೆಲ್ಲ ರೈತರು ಉದ್ಧಾರ ಆಗ್ತೀವಿ, ದೇಶ ಉದ್ಧಾರ ಆಗುತ್ತಾ ಅಂತ ಹೇಳಿ ನನಗಿಲ್ಲಿ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಿದ್ದು ತಮ್ಮೆಲ್ಲರಿಗೂ.
ಚಪ್ಪಾಳೆ ಬರಬೇಕು, ಜೋರಾದ ಚಪ್ಪಾಳೆ. ಜೋರಾದ ಚಪ್ಪಾಳೆ ಬರಬೇಕು. ರಾಜ್ಯಾಧ್ಯಕ್ಷರಾದಂಥ ವಾಸುದೇವ್ ಮೇಟಿಯವರಿಂದ ಸನ್ಮಾನ, ಜೋರಾದ ಚಪ್ಪಾಳೆ ಬರ್ಬೇಕು. ಚಪ್ಪಾಳೆ ಮುಖಾಂತರ ಸನ್ಮಾನ ಮಾಡ್ಬೇಕಂತ ಎಲ್ಲರೂ ಕೇಳ್ಕೊತೀನಿ. ಬೇಕಂತ ನಾ ಈ ಮೂಲಕ ಒಂದು ಹೇಳಕ್ಕೆ ಇಷ್ಟಪಡ್ತೀನಿ ರೀ.
ಅವರು ಬರ್ಬೇಕು, ಕುಂದ್ರಿ.
ಒಂದನೇ ಸನ್ಮಾನ ದೂರ್ಲಿಂದ ಬಂದವರಿಗೆ, ಎರಡನೇ ಸನ್ಮಾನ ಅಲ್ಲಿ ನೋಡ್ರಿ.
ಧನ್ಯವಾದಗಳು. ಮುಂದಿನ ದಿನಮಾನಗಳಲ್ಲಿ ಮುಂದಿನ ಪೀಳಿಗೆಗೆ.
ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಗದಗ ಜಿಲ್ಲೆಯ ಮುಂಡರಗಿ ತಾಲೂಕಿನ ಹಾರೊಗೇರಿಯಲ್ಲಿ ಇವತ್ತು ರೈತ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಮಾವೇಶದಲ್ಲಿ ಸರ್ಕಾರಕ್ಕೆ ತಮ್ಮ ಮೂಲಕ ನಾನು ಒತ್ತಾಯ ಮಾಡಿದೆ ಅಂತಕ್ಕಂತಂದರೆ, ಈಗಾಗಲೇ ಗೊಂಜಾಳ ಹೊರಗಡೆ ತುಂಬ ಕನಿಷ್ಠ ಬೆಲೆಗೆ ಖರೀದಿ ಮಾಡ್ತಾ ಇದ್ದಾರೆ. ಸರ್ಕಾರ, ನಾವು ಪ್ರತಿ ವರ್ಷ ಕೂಡ ಒತ್ತಾಯನ ಮಾಡ್ತಾ ಇದ್ದೀವಿ, ಸರ್ಕಾರ ಕಣ್ಣು ಮುಚ್ಚಿ ಕುಂತ್ಕೊಂಡಿದೆ. ಅಂದರೆ ರೈತ ಯಾವಾಗ ರಾಶಿಗಳಾಗ್ತವ ಅದಕ್ಕಿಂತ ಮುಂಚಿತ ಒಂದು ತಿಂಗಳು ಮುಂಚಿತವಾಗಿ ಖರೀದಿ ಕೇಂದ್ರಗಳನ್ನು ಓಪನ್ ಮಾಡಿದರೆ ರೈತ ಇವತ್ತಿನಲ್ಲೇ ರಾಜ್ಯ ಸರ್ಕಾರದ ಏನು ಖರೀದಿ ಮಾಡ್ತಕ್ಕಂಥ ಮಟ್ಟ ಏನದ, ಹಣದ ಮೊತ್ತ, ಆ ಮೊತ್ತಕ್ಕೆ 2400 ಮೊತ್ತಕ್ಕೆ ಖರೀದಿ ಮಾಡಿದ್ರೆ ರೈತ ಅಲ್ಪ ಸ್ವಲ್ಪ ಉಳಿತಾನ. ಇಲ್ಲಂತಂದರೆ ಇವರು ಬರೀ 1700, 1800 ರೂಪಾಯಿಗೆ ಖರೀದಿ ಮಾಡಿದ್ರೆ ಸಂಪೂರ್ಣ ರೈತ ಹಾಳಾಗಿ ಹೋಗ್ತಾನೆ. ಉದಾಹರಣೆಗೆ ಏನಪ್ಪ ಅಂತಂದ್ರೆ, ಒಂದು ತಿಂಗಳ 1700 ಖರೀದಿ ಮಾಡಿ ಅದೇ ಒಂದು ತಿಂಗಳ ನಂತರ 1200, 1400, 2400ರವರೆಗೆ ಖರೀದಿ ಮಾಡ್ತಾರೆ. ಆಗ ಕೆಲವಷ್ಟು ಬಡ ರೈತರು ಅಷ್ಟು ದಿನ ಕಾಳುಗಳನ್ನು ಉಳಿಸ್ಕೊಳಕ್ಕಾಗಲ್ಲ. ಅದಕ್ಕೆ ಸರ್ಕಾರ ಕಣ್ಣು ಮುಚ್ಕೊಂಡು ಕೂಡಬಾರ್ದು. ಈಗಾಗಲೇ ಪ್ರತಿ ವರ್ಷ ನಮ್ಮದು ಇದೇ ಬೇಡಿಕೆ ಆಗಿಬಿಟ್ಟದೆ, ಖರೀದಿ ಕೇಂದ್ರಗಳನ್ನು ಓಪನ್ ಮಾಡಿರಿ, ಖರೀದಿ ಕೇಂದ್ರಗಳನ್ನು ಓಪನ್ ಮಾಡಿರಿ. ಸರ್ಕಾರಕ್ಕೆ ಪರಿಜ್ಞಾನ ಇಲ್ವಾ, ಗೊತ್ತಿಲ್ವಾ ಅವರಿಗೆ? ರೈತರ ಏನು ಬೆಳೆಗಳು ಬಂದಾಗ ಖರೀದಿ ಕೇಂದ್ರಗಳನ್ನು ಮಾಡ್ತಕ್ಕಂಥ ಕಿಂಚಿತ್ತೂ ಕಾಳಜಿಯನ್ನು ಸರ್ಕಾರ ವಹಿಸ್ತಾ ಇಲ್ಲ. ತಮ್ಮ ಮೂಲಕ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ, ನೀವು ಪ್ರತಿ ವರ್ಷ ರೈತರನ್ನು ಹೀಗೆ ಕತ್ತಲಲ್ಲಿ ಇಡತಕ್ಕಂಥ ಪ್ರಯತ್ನ ಮಾಡಿದರೆ ಮುಂಬರುವ ದಿನಗಳಲ್ಲಿ ಸರ್ಕಾರದ ವಿರುದ್ಧ ಚಳುವಳಿಗಳನ್ನು, ದೊಡ್ಡ ಮಟ್ಟದಲ್ಲಿ ಚಳುವಳಿಗಳನ್ನು ತಗೊಳ್ಬೇಕಾಗ್ತದೆ. ಹಾಗೆ ಮುಂಡರಗಿ ತಾಲೂಕಿನಲ್ಲಿ ನಮ್ಮ ಹಿರಿಯರು, ಹಿರಿಯ ಹೋರಾಟಗಾರರು ಅವರು ಆಗಿನ ಕಾಲದಲ್ಲಿ ನಂಜುಂಡಸ್ವಾಮಿಯವರ ಕಾಲದಲ್ಲಿ ಬರೀ 600 ಓಟ್ನಲ್ಲಿ ಅಂತರದಲ್ಲಿ ಸ್ವತಂತ್ರ ಇವತ್ತ ರೈತ ನಾಯಕರು ಇವತ್ತ ನಮ್ಮ ಜೊತೆಗೆ ಬಂದದ್ದು ಬಹಳ ಹೆಮ್ಮೆ ಅನಿಸ್ತದೆ. ಅವರ ಮಾರ್ಗದರ್ಶನ ಸದಾ ನಮ್ಮ ಮೇಲೆ ಇರಲಿ ಅಂತೇಳಿ ನಾನು ಅವರಲ್ಲಿ ವಿನಂತಿಯನ್ನು ಮಾಡ್ತಾ ಹಿರಿಯ ಹೋರಾಟಗಾರರಿಗೆ ನಮನವನ್ನು ಅರ್ಪಿಸ್ತೀನಿ. ಹಾಗೆ ಮುಂಡ್ರಿಗಿ ತಾಲೂಕಿನಲ್ಲಿ ರಸ್ತೆಗಳು ಸಂಪೂರ್ಣ ಹಾಳಾಗಿ ಹೋಗಿದ್ದಾವೆ. ಒಂದೂ ರಸ್ತೆಗಳು ಸರಿಯಾಗಿಲ್ಲ ಮತ್ತು ಇಲ್ಲಿ ಇರ್ತಕ್ಕಂಥ ಕುಡಿ ನೀರಿನ ವ್ಯವಸ್ಥೆ ಸಂಪೂರ್ಣ ಹದಗೆಟ್ಟಿವೆ ಮತ್ತು ರೈತ ಅತ್ಯಂತ ಕನಿಷ್ಠ ಜೀವನವನ್ನು ಮುಂಡ್ರಿಗಿ ತಾಲೂಕಿನಲ್ಲಿ ಮಾಡ್ತಾ ಇದ್ದಾನೆ. ಈ ಒಂದು ತಾಲೂಕಿನಲ್ಲಿ ಇಲ್ಲಿರ್ತಕ್ಕಂಥ ಶಾಸಕರು, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿರ್ಬೋದು, ತಕ್ಷಣವೇ ಮುಂಡ್ರಿಗಿ ತಾಲೂಕಿನ ಕಡೆ ಗಮನ ಹರಿಸಿ ರಸ್ತೆಗಳನ್ನು ಅಭಿವೃದ್ಧಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು ತಕ್ಷಣ. ಇಲ್ಲದೆ ಹೋದರೆ ಮುಂದಿನ ದಿನಮಾನಗಳಲ್ಲಿ ಶಾಸಕರು, ಸಂಸದರು ಮತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳ ಮನೆ ಮುಂದೆ ಕೂಡ ನಾವು ಚಳುವಳಿಗಳನ್ನು ಮಾಡಬೇಕಾಗ್ತದೆ ಅಂತೇಳಿ ತಮ್ಮ ಮೂಲಕ ನಾನು ಒತ್ತಾಯವನ್ನು ಮಾಡ್ತೇನೆ.
ಬೆಳೆ ಹಾನಿ ಪರಿಹಾರ.
ಆಮೇಲೆ ಬೆಳೆ ಹಾನಿ ಪರಿಹಾರ ಏನಿದೆ, ಫಸಲ್ ಬಿಮಾ ಯೋಜನೆದಿರ್ಬೋದು, ಬೆಳೆ ಪರಿಹಾರದಿರ್ಬೋದು, ಗದಗ ಜಿಲ್ಲೆಯ ರೋಣದಲ್ಲಿ ಹೆಚ್ಚಿಗೆ ಕೊಟ್ಟಿದ್ದಾರೆ, ಆಮೇಲೆ ನರಗುಂದದಲ್ಲಿ ಹೆಚ್ಚಿಗೆ ಕೊಟ್ಟಿದ್ದಾರೆ. ಅದೇ ಗದಗ ಜಿಲ್ಲೆಯ ಶಿರಹಟ್ಟಿ ಕೊಟ್ಟಿಲ್ಲ, ಮುಂಡ್ರಿಗಿ ಕೊಟ್ಟಿಲ್ಲ, ಲಕ್ಷ್ಮೇಶ್ವರ ಕೊಟ್ಟಿಲ್ಲ. ಇಲ್ಲಿ ಒಂದೇ ಜಿಲ್ಲೆಯಲ್ಲಿ ತಾರತಮ್ಯ ನೀತಿಯನ್ನು ಅನುಸರಿಸ್ತಾರೆ. ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಈ ಜಿಲ್ಲೆಯ ಜವಾಬ್ದಾರಿಯನ್ನು ತೆಗೆದುಕೊಂಡಿದ್ದಾರೆ. ಅವರು ಈ ಮೂರು ತಾಲೂಕುಗಳ ಕಡೆಗೂ ಕೂಡ ಕಣ್ಣಹರಿಸಿ, ಇಲ್ಲಿಯೂ ಕೂಡ ರೈತ ಇದ್ದಾರೆ, ರೈತರು ಶ್ರಮಿಕರಿದ್ದಾರೆ, ರೈತ ಹಾಳಾಗ್ತಾ ಇದ್ದಾನೆ. ಈ ಕಡೆಯೂ ಕೂಡ ಕಾನೂನು ಸಚಿವರಾದಂಥ ಎಚ್.ಕೆ. ಪಾಟೀಲರು ಮುಂಡ್ರಿಗಿ ತಾಲೂಕದ ಬಗ್ಗೆ ಗಮನ ಹರಿಸಬೇಕು ಅಂತೇಳಿ ರೈತರ ಎಲ್ಲ ಒಂದು ಒಕ್ಕೊರಲ ಧ್ವನಿಯಾಗಿದೆ ಅಂತ ಕೇಳಿ ತಮ್ಮ ಮೂಲಕ ನಾನು ಹೇಳಕ್ಕೆ ಬಯಸ್ತೇನೆ. ವಾಸುದೇವ್ ಮೇಟಿ, ರಾಜ್ಯಾಧ್ಯಕ್ಷರು, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ.